Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಮೃತರ ಅಂತ್ಯಸಂಸ್ಕಾರ. ಧೃತರಾಷ್ಟ್ರನನ್ನು ಕಂಡ ಶ್ರೀಕೃಷ್ಣನು ಅವನನ್ನು ವಂದಿಸಿದನು. ಆಗ ಜ್ಞಾನೋದಯ ಪಡೆದ ಧೃತರಾಷ್ಟ್ರನು, ಶ್ರೀಹರಿಯೇ, ಭೂಭಾರವನ್ನು ಕಡಿಮೆ ಮಾಡಲು ಅವತರಿಸಿದವನು ನೀನು. ಅದರಿಂದಾಗಿಯೇ 18 ಅಕ್ಷೋಹಿಣಿ ಸೇನೆ ನಾಶವನ್ನು ಹೊಂದಿತು. ಜನರು ತಮ್ಮ ಕರ್ಮಕ್ಕನುಸಾರವಾಗಿ ಫಲ ಪಡೆದರು. ಕೃಷ್ಣ, ನೀನು ಮಹಾಮಾಟಗಾರ. ನನ್ನ ಮಕ್ಕಳು ಕ್ಷತ್ರಿಯರಂತೆ ಯುದ್ಧ ಮಾಡಿ ಮರಣವನ್ನು ಹೊಂದಿದರು. ಆ ಬಗ್ಗೆ ನನಗೀಗ ದುಃಖವಿಲ್ಲ. ರೋಗದಿಂದ ಬಳಲಿ ಕಷ್ಟಪಡುತ್ತಾ ಸಾಯುವುದಕ್ಕಿಂತಲೂ ರಣದಲ್ಲಿ ಸಾಯುವುದೇ ಉತ್ತಮವು. ಆದರೆ ರಾಜರ ಪತ್ನಿಯರು, ನನ್ನ ಸೊಸೆಯಂದಿರು ಎಲ್ಲರೂ ಪುತ್ರರಿಗಾಗಿ, ಪತಿಗಳಿಗಾಗಿ, ಸಹೋದರರಿಗಾಗಿ ಅಳುವುದನ್ನು ನೋಡಲಾರೆನು. ಅವರ ಗೋಳಾಟವನ್ನು ಕೇಳಿ ನನ್ನ ಹೃದಯ ಕರಗಿರುವುದು. ನಾನು ವೃದ್ಧನು, ಏನೂ ಮಾಡಲಾರೆ. ಕೃಷ್ಣ, ನೀನೇ ಈ ಮಹಿಳೆಯರೆಲ್ಲರಿಗೂ ಸದ್ಗತಿ ದೊರೆಯುವಂತೆ ಮಾಡು. ಇದೊಂದೇ ನನ್ನ ಬೇಡಿಕೆಯಾಗಿದೆ ಎಂದು ಹೇಳಿದನು. ಆಗ ಧೃತರಾಷ್ಟ್ರನ ಮಾತುಗಳನ್ನು ಕೇಳಿ ಶ್ರೀಕೃಷ್ಣನು, ಮಹಾರಾಜ ಧೃತರಾಷ್ಟ್ರ, ಕುರುಕ್ಷೇತ್ರ ರಣಭೂಮಿಯಲ್ಲಿ ಮೃತರಾದವರ ಮಾತೆಯರು, ಪತ್ನಿಯರು, ಸಹೋದರಿಯರು ಎಲ್ಲರಿಗೂ ಅವರವರ ಕರ್ಮಕ್ಕನುಸಾರವಾಗಿ ಫಲ ಸಿಗುವುದು ಎಂದು, ಅದಕ್ಕಾಗಿ ನಾನೇನಾದರೂ ಮಾಡುವುದಿದ್ದರೆ ತಿಳಿಸು ಎಂದು ಹೇಳಿದನು. ಧೃತರಾಷ್ಟ್ರನು, ಈ ಮಹಿಳೆಯರು ಈಗ ಅನಾಥರಾಗಿದ್ದಾರೆ. ಅವರಿಗೆ ತಮ್ಮ ತಮ್ಮ ಸಂಬಂಧಿಗಳನ್ನು ಶೋಧಿಸಿಕೊಳ್ಳುವುದಕ್ಕೆ ಅನುಮತಿ ಕೊಡು ಎಂದು ಕೃಷ್ಣನನ್ನು ಕೇಳಿದನು. ಶ್ರೀಕೃಷ್ಣನು ಅದಕ್ಕೆ ಒಪ್ಪಿಗೆ ಸೂಚಿಸಿದನು. ಧೃತರಾಷ್ಟ್ರ ಗಾಂಧಾರಿಯರು ಎಲ್ಲ ಸ್ತ್ರೀಯರೊಂದಿಗೆ ಕುರುಕ್ಷೇತ್ರ ರಣಭೂಮಿಗೆ ಬಂದರು. ಗಾಂಧಾರಿಯು ಧರ್ಮರಾಜನನ್ನು ಕುರಿತು, ಧರ್ಮರಾಜ, ಯುದ್ಧದಲ್ಲಿ ಮಡಿದವರಿಗೆ ಯಾರಿಗೆ ಯಾವ ರೀತಿಯ ಗತಿಯಾಗಿದೆ ಹೇಳು ಎಂದು ಕೇಳಿದಳು. ಧರ್ಮರಾಜನು ವಿವಿಧ ವೀರರ ಸ್ಥಿತಿಯನ್ನು ತಿಳಿಸಿದನು. ದೊಡ್ಡಮ್ಮ, ಸಂತೋಷದಿಂದ ರಣರಂಗದಲ್ಲಿ ದೇಹತ್ಯಾಗ ಮಾಡಿದವರಿಗೆ ದೇವೇಂದ್ರನಿಗೆ ಸಮನಾದ ಲೋಕಗಳು ಸಿಗುವುದು. ಹೆದರಿ ಪ್ರಾಣ ಬಿಟ್ಟರೆ ರಹಸ್ಯಮಯ ಲೋಕ ಸಿಗುವುದು. ಕ್ಷತ್ರಿಯರ ಕರ್ತವ್ಯವನ್ನು ನಿರ್ವಹಿಸುತ್ತಾ ಯುದ್ಧದಲ್ಲಿ ಅಭಿಮುಖರಾಗಿ ಸತ್ತರೆ ಬ್ರಹ್ಮಲೋಕವಾಗುವುದು ಎಂದು ಧರ್ಮರಾಜನು ಲೋಮಶ ಮಹರ್ಷಿಗಳಿಂದ ತಿಳಿದ ವಿಷಯವನ್ನು ಹೇಳಿದನು.
ಧೃತರಾಷ್ಟ್ರನ ಅಪ್ಪಣೆಯಂತೆ ಧರ್ಮರಾಜನು ಕುರುಕ್ಷೇತ್ರ ಯುದ್ಧದಲ್ಲಿ ನಿಧನರಾದವರೆಲ್ಲರಿಗೂ ಸಹ ಅಂತ್ಯ ಸಂಸ್ಕಾರವನ್ನು ಮಾಡಲು ವ್ಯವಸ್ಥೆ ಮಾಡಿದನು. ಧರ್ಮರಾಜನು ಪುರೋಹಿತರಾದ ಧೌಮ್ಯರನ್ನು ಕರೆಸಿದನು. ವಿದುರನ ನಾಯಕತ್ವದಲ್ಲಿ ಯುದ್ಧದಲ್ಲಿ ಹತರಾದಂತಹ ವೀರರು, ರಾಜರು, ಮಾಂಡಲೀಕರು, ಸೇವಕರು, ಪದಾತಿಗಳು, ಬಂಧುಗಳು, ಮಿತ್ರರು ಇವರೆಲ್ಲರ ಅಂತ್ಯಕ್ರಿಯೆಯನ್ನು ಶಾಸ್ತ್ರ ನಿಯಮಕ್ಕನುಸಾರವಾಗಿ ಧರ್ಮರಾಜನು ನೆರವೇರಿಸಿದನು. ಎಲ್ಲರ ಶರೀರಗಳನ್ನು ತಂದು ಶ್ರೀಗಂಧದ ಕಟ್ಟಿಗೆಯಲ್ಲಿ ದಹನ ಕಾರ್ಯವನ್ನು ಮಾಡಿಸಿದನು. ಅಗ್ನಿಯನ್ನು ಪ್ರತಿಷ್ಠಾಪಿಸಿ ತುಪ್ಪ ಸುರಿದು ವೇದ ಮಂತ್ರಗಳನ್ನು ಹೇಳಿ ಅಂತ್ಯಕಾರ್ಯಗಳನ್ನು ನಡೆಸಲಾಯಿತು. ಕುಂತಿಯು ಧರ್ಮರಾಜನ ಬಳಿಗೆ ಬಂದು, ಯುಧಿಷ್ಠಿರ, ಕರ್ಣನು ನಿನ್ನ ಅಣ್ಣನಾಗಬೇಕು, ಅವನ ಅಂತ್ಯಕ್ರಿಯೆಗಳನ್ನು ನೀನೇ ಮಾಡು ಎಂದು ಹೇಳಿದಳು. ಪಾಂಡವರಿಗೆ ಕರ್ಣನು ಪಾಂಡವರಲ್ಲಿ ಹಿರಿಯನೆಂದು ತಿಳಿದಾಗ ತುಂಬ ದುಃಖವಾಯಿತು. ನಾವು ಎಂತಹ ಕೆಲಸವನ್ನು ಮಾಡಿಬಿಟ್ಟೆವು, ಎಂತಹ ಪಾಪಿಗಳಾದೆವು, ರಾಜ್ಯದಾಸೆಗಾಗಿ ಬಂಧುಗಳನ್ನು ಗುರುಜನರನ್ನು ಸಹ ಕೊಂದೆವು ಎಂದು ಗೋಳಾಡಿದ ಪಾಂಡವರು ಬಹಳ ದುಃಖದಲ್ಲಿದ್ದಾಗ ಯುಧಿಷ್ಠಿರನು, ಅಮ್ಮ, ನೀನು ಮೊದಲೇ ಕರ್ಣನು ನನ್ನ ಅಣ್ಣ ಎಂದು ತಿಳಿಸಿದ್ದರೆ ಯುದ್ಧವನ್ನೇ ತಪ್ಪಿಸಬಹುದಿತ್ತು, ಲಕ್ಷಾಂತರ ಜೀವಹಾನಿಯನ್ನು ತಪ್ಪಿಸಬಹುದಿತ್ತು ಎಂದು ಹೇಳಿದನು. ಆಗ ಕುಂತಿಯು ತಾನು ವಿವಾಹ ಪೂರ್ವದಲ್ಲಿಯೇ ಮಗನನ್ನು ಪಡೆದು ಅವನನ್ನು ನದಿಯಲ್ಲಿ ತೇಲಿಬಿಟ್ಟಿದ್ದನ್ನು ಹೇಳಲಾರದೇ ಇದ್ದಳು. ಕೃಷ್ಣನು, ಯುಧಿಷ್ಠಿರ, ಈ ವಿಷಯವನ್ನು ಕರ್ಣನೇ ನಿಮಗೆ ತಿಳಿಸಬಾರದೆಂದು ಹೇಳಿದ್ದನು. ನಾನೇ ಅವನಿಗೆ ಅವನ ಜನ್ಮ ವೃತ್ತಾಂತವನ್ನು ತಿಳಿಸಿದೆನು. ನಿಮಗೆಲ್ಲರಿಗಿಂತಲೂ ಹಿರಿಯನಾದರೂ ಸೂತಪುತ್ರನೆಂದು ಅವಮಾನಕ್ಕೊಳಗಾದನು. ಪರಶುರಾಮರಲ್ಲಿ ಕಲಿತರೂ ವಿದ್ಯೆ ವ್ಯರ್ಥವಾಯಿತು. ಬ್ರಾಹ್ಮಣನ ಶಾಪದಿಂದಾಗಿ ರಥ ನೆಲದಲ್ಲಿ ಹೂತು ಹೋಯಿತು ಎಂದು ತಿಳಿಸಿದಾಗ ಪಾಂಡವರಿಗೆ ಆದ ದುಃಖವನ್ನು ವರ್ಣಿಸಲು ಸಾಧ್ಯವಿಲ್ಲ. ಪಾಂಡವರು ಅತಿ ದುಃಖದಿಂದ ತಮ್ಮ ಬಂಧುಗಳ ಅಂತಿಮ ಸಂಸ್ಕಾರ ಕಾರ್ಯವನ್ನು ಮುಗಿಸಿದರು. ಧರ್ಮರಾಜನನ್ನು ಕುರಿತು ಪುರಜನರು ನೀವೇ ಇನ್ನು ರಾಜ್ಯಭಾರ ಮಾಡಿರಿ ಎಂದಾಗ ಧರ್ಮರಾಜನಿಗೆ ಇಷ್ಟೆಲ್ಲ ಜನರನ್ನು ನಾಶ ಮಾಡಿದ ನಂತರದಲ್ಲಿ ಸ್ಮಶಾನದಂತಾಗಿರುವ ರಾಜ್ಯವನ್ನು ನಾನು ಆಳಿಕೊಂಡಿರಲಾರೆ, ನನಗೆ ರಾಜ್ಯ ಬೇಡವೇ ಬೇಡ ಎಂದು ಹೇಳಿದಾಗ ಎಲ್ಲರಿಗೂ ನಿರಾಸೆಯಾಯಿತು.
ಮೃತರ ಅಂತಿಮ ಸಂಸ್ಕಾರ ನಡೆಸಿದ ನಂತರ ಸ್ತ್ರೀಯರೆಲ್ಲರೂ ವಿಧವೆಯರಾಗಿ ಬದುಕುವುದಕ್ಕಿಂತ ಸಾಯುವುದೇ ಲೇಸೆಂದು ಭಾವಿಸಿದರು. ಮುತ್ತೈದೆಯರಿಗೆ ಬಂಗಾರ, ಮುತ್ತು, ಬಾಗೀನಗಳನ್ನು ಕೊಟ್ಟು ಎಲ್ಲರೂ ಗಂಗಾ ನದಿಯನ್ನು ಪ್ರವೇಶ ಮಾಡಿದರು. ಧನ್ಯವಾದಗಳು ಸ್ನೇಹಿತರೆ. ಇಲ್ಲಿಗೆ ಸ್ತ್ರೀ ಪರ್ವ ಮುಕ್ತಾಯವಾಗುತ್ತದೆ. ನನ್ನ ಕತೆಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.